ಸೊ ಈ ಸೊಪ್ಪು ಸಾರಿಗೆ ನಾನು ಇದಕ್ಕೆ 5 ಥರ ಸೊಪ್ಪು ಯೂಸ್ ಮಾಡಿದ್ದೀನಿ. ಒಂದು ವೆರಿ ಇಂಪಾರ್ಟೆಂಟ್ ಪಾಲಕ್, ಹರವೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಮತ್ತು ದಂಟು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಐದ್ರ ಜೊತೆ ನೀವು ಬೇಕಾದರೆ ಚಕೋತ ಯೂಸ್ ಮಾಡ್ಬೋದು, ಮತ್ತು ಚಿಲ್ಕುರುವೆ ಸೊಪ್ಪು ಯೂಸ್ ಮಾಡ್ಬೋದು. ಇದೆಲ್ಲ ಹಾಕಿ ಅಟ್ಲೀಸ್ಟ್ ಒಂದು ಕಾಲು ಕಾಲು ಕಟ್ಟಾದರೂ ಹಾಕಿ, ಎಲ್ಲ ಮಿಕ್ಸ್ಡ್ ಸೊಪ್ಪು ಹಾಕಿ ಮಾಡೋದ್ರಿಂದ ಎಲ್ಲ ಸಿಗುವಂಥ ಬೆನಿಫಿಟ್ಸು ಮಕ್ಕಳಿಗೆ ಆಗಲಿ, ದೊಡ್ಡವ್ರಿಗಾಗಲಿ, ವಯಸ್ಸಾದವ್ರಿಗಾಗಲಿ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಅಟ್ಲೀಸ್ಟ್ ಒಂದು ಬೌಲ್, ಅಟ್ಲೀಸ್ಟ್ ಒಂದು ಬೌಲ್, ಅಟ್ಲೀಸ್ಟ್ ದಿನಕ್ಕೆ ಅಟ್ಲೀಸ್ಟ್ ಒಂದು ಚಿಕ್ಕ ಬೌಲ್ ನೋಡಿ, ಇಷ್ಟಾದರೂ ಪರವಾಗಿಲ್ಲ, ಇಷ್ಟು ಚಿಕ್ಕ ಬೌಲಲ್ಲಾದರೂ ಐದರ್ ಸೂಪ್ ಥರ ಮಾಡಾದರೂ ಕುಡೀರಿ, ಅಥವಾ ಅದನ್ನು ಸೊಪ್ಪು ಸಾರು ಹಾಗಾದರೂ ಮಾಡಿ ತಿನ್ನೋದ್ರಿಂದ, ಡೈಲಿ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. Thank you.